ಈ ದಿನ ಬಹಳ ಸಂತೋಷದ ದಿನ. ಏನಪ್ಪಾ ಅಂತಂದ್ರೆ, ಆಕಸ್ಮಿಕವಾಗಿ ಆನಂದ ತಂದಂತ ನಮ್ಮ ಈ ಕ್ರಿಕೆಟ್ ತಂಡ, ಮಹಿಳಾ ಭಾರತ ತಂಡ, ಅಂಧರ ಭಾರತ ತಂಡ ವಿಶ್ವ ವಿಜೇತರಾಗಿ ನಮಗೆ ಒಂದು ಘನತೆ, ಗೌರವ, ಕೀರ್ತಿಯನ್ನು ತಂದಂತ ಈ ಒಂದು ತಂಡ ಇವತ್ತು ಆಕಸ್ಮಿಕವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದು ಇಲ್ಲಿಗೆ ಬಂದು ಊಟ ಮಾಡುವಾಗ ನಮಗೆ ಸಿಕ್ಕಿದ್ರು. ಇದನ್ನು ನಾವು ಅವ್ರ ಜೊತೆ ಸಮಾಲೋಚಿಸಿದಾಗ ಇವ್ರನ್ನೆಲ್ಲ ನೋಡಿ ನಾವು ಹರ್ಷಚಿತ್ತರಾಗಿ ನಮ್ಮ ಹಿರಿಯರು, ಮುಖಂಡರು, ಎಸ್ಪೆಷಲಿ ನಮ್ಮ ಸುಹಾಸ್ ಶೆಟ್ಟಿ, ನಮ್ಮ ಕೊತ್ತೂರು ಮಂಜಣ್ಣನವರ ಆಶಯದಂತೆ, ಆದಿನಾರಾಯಣ ಅವರ ಸಹಕಾರದಿಂದ ಈ ಒಂದು ಎಲ್ರಿಗೂ ಗೌರವ ನಾವು ವಂದನೆ ಇದು ಸಲ್ಲಿಸಬೇಕು, ಅವ್ರಿಗೆ ಸನ್ಮಾನವನ್ನು ಮಾಡಬೇಕು ಅಂತ ನಿರ್ಣಯಿಸಿ ಇವಾಗ ಎಲ್ಲರೂ ಬಂದು ಈ ಒಂದು ನಮ್ಮ ದೇಶಕ್ಕೆ ಕೀರ್ತಿ ತಂದಂತ ಈ ಒಂದು ತಂಡಕ್ಕೆ ನಾವು ಎಲ್ಲರೂ ಒಂದು ಸನ್ಮಾನ ಸಮಾರಂಭವನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಮೊದಲನೇದಾಗಿ ಇವ್ರಿಗೆ ಎಲ್ರಿಗೂ ಇದ್ ಮಾಡ್ತಾ, ಭಾರತ್ ಮಾತಾಕ್ಕೆ, ನಮ್ಮ ತಂಡಕ್ಕೆ. ನಾವು ಇಲ್ಲಿ ಏನು ಒಂದು ಹೆಲ್ಮೆಟ್ ಹಂಚೋ ಕಾರ್ಯಕ್ರಮ ಪೂರ್ವ ಸಿದ್ಧತೆಯಲ್ಲಿದ್ವಿ. ಆಕಸ್ಮಿಕವಾಗಿ ಇಲ್ಲಿ ಬಂದ್ರು, ನಮಗೆ ತುಂಬಾ ಸಂತೋಷ ಆಯ್ತು. ಈ ಸಂತೋಷವನ್ನ ಎಲ್ಲರ ಜೊತೆ ಹಂಚ್ಕೋಬೇಕು ಅಂತ ಸದುದ್ದೇಶದಿಂದ ನಮ್ಮ ತಂಡಕ್ಕೆ ಒಂದು ಸನ್ಮಾನವನ್ನ ಇಟ್ಕೊಂಡು ಈ ಸನ್ಮಾನವನ್ನ ಆಚರಣೆ ಮಾಡಿದ್ದೀವಿ. ಅವ್ರಿಗೆಲ್ಲರಿಗೂ ಶುಭವಾಗಲಿ. ಆಮೇಲೆ mulbagal ಆಂಜನೇಯ ಸ್ವಾಮಿ, ಕುರುಡುಮಲೆ ಗಣಪತಿ, ಹೈದರಾಬಾದ್ ದರ್ಗಾ, ಹೈದರಾಲಿ ದರ್ಗಾ ಎಲ್ಲರೂ ಆಶೀರ್ವಾದ ಈ ತಂಡದ ಮೇಲೆ ಇದ್ದು ಇವರು ಮುಂದೆ ಕೂಡ ಅತಿ ಹೆಚ್ಚು ಯಶಸ್ಸನ್ನು, ಕೀರ್ತಿಯನ್ನು ನಮ್ಮ ದೇಶಕ್ಕೆ ತಂದುಕೊಡ್ಬೇಕು ಅಂತ ಆಶಿಸ್ತಾ, ಅವರಿಗೆ ನಮ್ಮ ಸುಹಾಸ್ ಅವರ ಆಶಯದಂತೆ ಅವರು ಸ್ವಂತ ವೈಯಕ್ತಿಕವಾಗಿ ಎಲ್ರಿಗೂ ಒಂದು ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ನಮ್ಮ ಅತಿ ಮುಖ್ಯವಾಗಿ ನಮ್ಮ ಈ ತಂಡದ ಕ್ಯಾಪ್ಟನ್ ನಾಯಕರಾದಂತವ್ರು ನಮ್ಮ ಕರ್ನಾಟಕದವರು, ಅದು ಒಂದು ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕದವರು ಅಂತ. ಆಮೇಲೆ ವ್ಯವಸ್ಥಾಪಕರು ಕೂಡ ನಮ್ಮ ಕರ್ನಾಟಕದವರು. ಈ ತಂಡದಲ್ಲಿ ಮೂರು ಜನ ನಮ್ಮ ಕರ್ನಾಟಕ ತಂಡದಿಂದ ಇದ್ದಾರೆ ಕರ್ನಾಟಕದವರು. ಅದಕ್ಕೂ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ನಾಲ್ಕು ಮಾತುಗಳು ಮಾತನಾಡಲು ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಭಾರತದ ದೇಶದ ಮಹಿಳಾ ಕ್ರಿಕೆಟ್ಗಳು ನಮ್ಮ ದೇಶದಲ್ಲಿ ವರ್ಲ್ಡ್ ಕಪ್ ಪಡೆದು ತಿಮ್ಮಪ್ಪನ ದರ್ಶನ ಪಡೆಯಲು ಈ ಮೂಡಲಬಾಗಿಲು ಮುಳಬಾಗಿಲಿನಲ್ಲಿ ಬಂದರು. ಆಕಸ್ಮಿಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಹೆಲ್ಮೆಟ್ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ನಾವು ಏರ್ಪಾಟುಗಳು ಮಾಡುವ ಸಮಯದಲ್ಲಿ ನಮ್ಮ ಬಾಲಾಜಿ ಭವನ್ ಫೀಲ್ಡಲ್ಲಿ ಅವರನ್ನು ಕಂಡಾಗ ನಮ್ಮ ಸುಹಾಸ್ ಶೆಟ್ಟಿ ಆದಂಥ ಸುಹಾಸ್ ಶೆಟ್ಟಿ ಅವರು, ಇವರು ನಮ್ಮ ದೇಶದ, ಭಾರತ ದೇಶದ ನಮ್ಮ ವರ್ಲ್ಡ್ ಕಪ್ ಪಡೆದಿರ್ತಕ್ಕಂಥ ನಮ್ಮ ಮಹಿಳೆಯರು ಇದ್ದಾರೆ, ಅವರಿಗೆ ನಾವೆಲ್ಲ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಹೇಳಿದ್ರು. ಇದು ಒಳ್ಳೆಯ ಸಮಯನಪ್ಪ. ನಮ್ಮ ಪಕ್ಷ ಇಲ್ಲಿ ಪೂರ್ವ ಸಿದ್ಧತೆಗಳು ಹೆಲ್ಮೆಟ್ ಕೊಡೋದಕ್ಕೆ ಮಾಡ್ತಾ ಇದೆ. ನಮ್ಮ ಪಕ್ಷದ ವತಿಯಿಂದ ನಮ್ಮ ಮೂಡಲಬಾಗಿಲಲ್ಲಿ ದರ್ಶನ ಪಡೆದು ನಮ್ಮ ಆಂಜನೇಯ ಸ್ವಾಮಿ ಕೃಪಾಕಕ್ಷ ನಮ್ಮ ಈ ಭಾರತ ದೇಶದಲ್ಲಿ ಈ ತಂಡ ಗೆದ್ದಿದ್ದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ, ನಮ್ಮ ಭಾರತ ದೇಶದಲ್ಲಿ ಅವರು ಹೇಗೆ ಗೆದ್ರು ನಮ್ಮ ಪಕ್ಷ ಮುಳಬಾಗಿಲಲ್ಲಿ ಕೂಡ ಅದೇ ರೀತಿ ಗೆಲ್ಲುತ್ತೆ ಅಂತ ಹೇಳ್ತಾ, ಇವರು ಒಂದು ಗೆದ್ದಿರ್ತಕ್ಕಂಥ ಮಹಿಳೆಯರು, ಮಹಿಳಾ ಪಟುಗಳಿಗೆ ದೇವರು ಆರ್ಯ ಆರೋಗ್ಯ ಭಾಗ್ಯ ಕೊಟ್ಟು ಇವರು ಮುಂದಿನ ದಿನಗಳಲ್ಲಿ ಕೂಡ ವಿಜೇತರಾಗಬೇಕು ಅಂತ ಹೇಳಿ ಸನ್ಮಾನಿಸ್ತೀನಿ.
ಮುಳಬಾಗಲಲ್ಲಿ India blind women cricket team ತಂಡ ವರ್ಲ್ಡ್ ಕಪ್ ಅನ್ನು ಶ್ರೀಲಂಕಾ ದೇಶದಲ್ಲಿ ಕ್ರಿಕೆಟ್ ಆಡಿ ವರ್ಲ್ಡ್ ಕಪ್ ಗೆದ್ಕೊಂಡು ಬಂದಂತ ಒಂದು ಟೀಮ್ ಲೀಡ್ರು, ಎಲ್ಲ ಟೀಮ್ ಎಲ್ಲ ನಮ್ಮ ಭಾರತ ದೇಶದ ಅನೇಕ ರಾಜ್ಯಗಳಿಂದ, ನಮ್ಮ ರಾಜ್ಯದ 3 ಜನ ಇದ್ದಾರೆ ಈ ಒಂದು ಟೀಮಲ್ಲಿ. ಈ ಒಂದು ಟೀಮ್ ನಮಗೆ ಇವತ್ತು ಸಿಕ್ಕಿದ್ದು mulbagal ತಾಲೂಕಿನ ಅದೃಷ್ಟ, ನಮ್ಮ ನಿಮ್ಮೆಲ್ಲರನ್ನು ಅದೃಷ್ಟ ಅಂತ ಹೇಳ್ಬೋದಾಗತ್ತೆ. ಇವರು TTDಗೆ ಹೋಗಿ TTD ದೇವಸ್ಥಾನದಲ್ಲಿ ಇವರಿಗೆ ಪ್ರತ್ಯೇಕವಾದಂಥ ದರ್ಶನವನ್ನು ಏರ್ಪಾಡು ಮಾಡಿದ್ರು ಸರ್ಕಾರದ ವತಿಯಿಂದ. ದರ್ಶನ ಮಾಡಿಕೊಂಡು mulbagal ಕಡೆ ಬಂದಾಗ ನಮಗೆ ಇವರು ಸಿಕ್ಕಿದ್ದು. ನಾವು ಅವ್ರ ಹತ್ರ ಪರಿಚಯ ಮಾಡಿ ನಾವು ಇವ್ರು ಏನು ನಿಮ್ಮ ಚಟುವಟಿಕೆಗಳು ಅಂತ ಕೇಳಿದಾಗ ಅವ್ರ ರೀತಿ ಹೇಳಿದ್ರು. ಎಲ್ಲ ಡೀಟೇಲ್ಸ್ ನೋಡಿದಾಗ ಇವರು ನಮ್ಮ ಭಾರತ ದೇಶಕ್ಕೆ ಹೆಮ್ಮೆ ಪಡುವಂತ ಕಾರ್ಯವನ್ನು ಸಾಧಿಸತಕ್ಕಂಥ ಒಂದು ಮಕ್ಕಳು ಇವರು. ವರ್ಲ್ಡ್ ಕಪ್ ಹೊಡೆಯೋದು ಅಂದ್ರೆ ಅದು ಬ್ಲೈಂಡ್ ಅಲ್ಲಿ ವರ್ಲ್ಡ್ ಕಪ್ ಕ್ರಿಕೆಟ್ ಕಪ್ ಹೊಡೆಯೋದು ಅಂದ್ರೆ ಅಂತ ಅಷ್ಟು ಈಸಿ ಆದಂತ ಕೆಲಸ ಇಲ್ಲ. ಪ್ರಪಂಚದಾದ್ಯಂತ ಎಲ್ಲಾ ದೇಶಗಳ ಹತ್ರನೂ ಇವರು ಕ್ರಿಕೆಟ್ ಆಡಿ ಫೈನಲ್ ಆಗಿ ಶ್ರೀಲಂಕಾ ದೇಶದಲ್ಲಿ ವರ್ಲ್ಡ್ ಕಪ್ ಅನ್ನು ಗೆದ್ದಿದ್ದಾರೆ. ಈ ಒಂದು ಗೆದ್ದಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಶುಭೋದಯ ಅಭಿನಂದನೆ ಸಲ್ಲಿಸ್ತಾ, ಇವರು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಚಟುವಟಿಕೆಗಳ ಕ್ರಿಕೆಟ್ ಆಡಿ ಇನ್ನೂ ಹೆಚ್ಚು ಹೆಚ್ಚು ಬಹುಮಾನಗಳು ಗಳಿಸಲಿ ಅಂತ ಹೇಳಿ, ಇವರು ನಮ್ಮ ದೇಶಕ್ಕೆ ತಂದಂತ ಕೀರ್ತಿ, ಇವರಿಂದ ನಮ್ಮ ದೇಶಕ್ಕೆ ಕೀರ್ತಿ ತಂದಂತಾಗಿದೆ. ಇವ್ರಿಗೂ ಈ ಒಂದು ಟೀಮ್ಗೂ ಈ ಒಂದು ಟೀಮ್ ಮುಖ್ಯಸ್ಥರಿಗೂ ಎಲ್ರಿಗೂ ಈ ಸಮಯದಲ್ಲಿ ಧನ್ಯವಾದಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮನ ನಾವು ಈ ರೀತಿ ಬಂದಿದ್ದಾರೆ ಅಂತೇಳಿ ನಾವು ಕೊತ್ತೂರು ಮೀನಾಥ್ ಅವ್ರ ಹತ್ರನು ನಮ್ಮ ನಾಯಕರಾದ ಆದಿನಾರಾಯಣ ಹತ್ರ ಅವರು ಡಿಸ್ಕಸ್ ಮಾಡಿದ್ವಿ. ಅಯ್ಯೋ, ಅವ್ರು ಬಂದಿರೋದು ನಿಮ್ಗೆ ಸಿಕ್ಕಿರೋದು ನಮ್ಮ ತಾಲೂಕಿನ ಅದೃಷ್ಟ, ಈ ಒಂದು ಅವಕಾಶವನ್ನು ನೀವು ಸದುಪಯೋಗ ಪಡಿಸ್ಬೇಕು ಅಂತೇಳಿ ಸುಹಾಸ್ ಅವರಿಗೆ ಅವರು ಮನವರಿಕೆ ಮಾಡಿದ್ರು. ನಾವು ಈ ಒಂದು ಚಿಕ್ಕ ಕಾರ್ಯಕ್ರಮನ ಈ ಒಂದು ಫೀಲ್ಡ್ ಅಲ್ಲಿ ಇಟ್ಕೊಂಡು ಇವ್ರಿಗೆ ನಾವು ಇವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಾವು ಪ್ರೋತ್ಸಾಹಿಸಿರೋದಷ್ಟೇ. ಅವರಿಂದ ನಮ್ಗೆ, ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಗೌರವ ಬಂದಿದೆ, ನಮ್ಮಿಂದ ಅವರು ಪ್ರೋತ್ಸಾಹ ಅಷ್ಟೇ, ಬೇರೆ ಅದೆಷ್ಟು ಬೇರೆ ಇನ್ನೇನಿಲ್ಲ. ಈ ಒಂದು ಎಲ್ಲಾ ಮಕ್ಕಳಿಗೂ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೇದಾಗ್ಲಿ, ಹೆಚ್ಚು ಹೆಚ್ಚು ಆಟಗಳಾಡ್ಲಿ ಅಂತ ಈ ಸಮಯದಲ್ಲಿ ಬಯಸ್ತೇನೆ.
ಅಣ್ಣ, ಅಲ್ಲ, ಅಗಲ್ ನಿಲ್ಸ್ಕೊಂಡು ಅಗಲ್.
ಓಹೋ.
ಆ ಸೌಂಡ್ వచ్చేది, సౌండ్ వస్తే తెలుస్తుంది వాళ్ళకి బాల్ వస్తా ఉంది.
ನಿಂತ್ಕೋ ಬಾಮ್ಮ.
ದೀಪು ಬಾ.
ಬಾಮ್ಮ ಕ್ಯಾಪ್ಟನ್.
ಕಾವ್ಯ, ನಮ್ಮ ಮೂರು ಜನ ಕಾವ್ಯ, ಇಬ್ರು ಕಾವ್ಯ.
ಮೇಡಮ್, ಈ ಕಡೆ ನೋಡಿ.
ಇದು ಒಂದು ನಿಮಿಷ, ಒಂದು ನಿಮಿಷ.
ಬಾಮ್ಮ ಬಾಮ್ಮ, ಈ ಕಡೆ ಬಾಮ್ಮ, ಆ ಕಡೆ ಬಾಮ್ಮ.
ಹಿಂಗೆ ಇಡ್ಬೇಡ, ಇಡಬೇಡ.
ಸುಕುಮಾರ್, ಸುಕುಮಾರ್, ಇರಪ್ಪ.
ಸುಕುಮಾರ್ ಶೇರ್ ಮಾಡ್ತಾ. ಓಕೆ ಓಕೆ, ಇದಾರ ಇದ್ರ ಆಯ್ತು.
ಜನಸುದ್ದಿ ಇದೆ.
ಇವ್ರು ಕ್ಯಾಪ್ಟನ್ ಇವರು.
ಆಯ್ತಾ, ಅರ್ಜೆಂಟ್ಗೆ ಎಸ್ತಾ ಆಡಿ ಆಡಿ.
ಕ್ಯಾಪ್ಟನ್.
ಇರೋಣ ಇರೋಣ, ಅದು ಅವ್ರಿಗಲ್ಲ.
ಓಕೆ, ತಗೊಳ್ಳಿ. ಚೆನ್ನಾಗಿದೆಯಾ?
ಓಕೆ, ಎತ್ಕೊ, ಗಾರ್ಲೆಂಡ್ ಎತ್ಕೊಂಡ.
ಕ್ಯಾಪ್ಟನ್. ಮೇಡಮ್,
ಆಡಿ.
ಮೇಡಮ್ ಕೊಡಲ್ಲ.
ಬರಲ್ಲ.
ಹಲೋ ಬ್ರದರ್, ಈ ಕಡೆ. ನಮ್ಮ ದೇಶಕ್ಕೆ ಕೀರ್ತಿ ಅಂತಂದಿದ್ದೀರಾ.
ಮೂರು ಜನ. ಗಾರ್ಲೆಂಡ್ ಇಚ್ಚೆ. ಅಲ್ಲ, ಅಲ್ಲೋಗು ಅಲ್ಲ.
ಅಲ್ಲ, ಇಲ್ಲಿ ಕೊಡಪ್ಪ, ಇಲ್ಲ ಸುರೇಶ್, ಇಲ್ಲಿ ಕೊಡಿ ಇಲ್ಲಿ.
ಶ್ರೀಲಂಕಾದಲ್ಲಿ ವರ್ಲ್ಡ್ ಕಪ್.
ಇಪ್ಪ ಆಂಜನೇಯ.
ಏ, ನಿಧಾನ ಕೊಡ್ರಿ, ನಿಧಾನ ಕೊಡ್ರಿ.
ಕ್ಯಾಪ್ಟನ್.
ಅದು ಬೇರೆ, ಅದು ಕ್ಯಾಪ್ಟನ್ ಬೇರೆ.
అవునా?
ಆಂಧ್ರದವ್ರು ಇದ್ದಾರಾ?
ಆಂಧ್ರದ ಒಂದು ಹುಡುಗಿ ಇದ್ದಾಳೆ, ಅವಳು ಬಂದಿಲ್ಲ ಇವತ್ತು.
ಇದು ನಮ್ಮ ಕಡೆಯಿಂದ ಸ್ಮಾಲ್ ಗಿಫ್ಟ್, ಒಂದು ವಾಚ್.
ಯಾವ ಸ್ಟೇಟ್ ಅಮ್ಮ?
ಇಲ್ಲಿ ನೋಡಿ ಸರ್.
ನಮಸ್ಕಾರ, ನನ್ನ ಹೆಸರು ಶಿಖಾ ಅಂತ. ನಾನು Indian women's blind cricket team manager. ನಾವು ತಿರುಪತಿ ತಿಮ್ಮಪ್ಪ ದೇವಸ್ಥಾನಕ್ಕೆ ಟ್ರಾವೆಲ್ ಮಾಡಿದ್ವಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಬರ್ಬೇಕಾದ್ರೆ ಊಟ ಮಾಡೋ ಟೈಮಲ್ಲಿ ನಮಗೆ ಈ mulbagal ಅನ್ನೋ ಒಂದು ಪ್ಲೇಸ್ ಅಲ್ಲಿ ನಾವು ಊಟಕ್ಕೆ ನಿಲ್ಸಿದ್ವಿ. ಅನ್ಎಕ್ಸ್ಪೆಕ್ಟೆಡ್ಲಿ ಇಲ್ಲಿ ಆ ಜನಗಳು ನಮ್ಮನ್ನ ಗುರುತಿಸ್ಬಿಟ್ಟು ನಮ್ಮ ಹತ್ರ ಬಂದು ತುಂಬಾ ಒಂದು ಪ್ರೀತಿ ತೋರಿಸಿದ್ದಾರೆ ನಮಗೆ. ತುಂಬಾ ಒಂದು ಆಶೀರ್ವಾದ ಇದೆ. ಏನೋ ಒಂದು ಋಣ ಇರ್ಬೇಕು ಅನ್ಸುತ್ತೆ, ಯಾಕಂದ್ರೆ ಯಾವತ್ತೂ ಈ ರೀತಿ ನಡೆದಿಲ್ಲ ನಮ್ಗೆ. ಎಲ್ಲೋ ಒಂದು ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮನ್ನ ಒಂದ್ 5 ನಿಮಿಷ ವೆಯ್ಟ್ ಮಾಡಿ ನಿಮ್ ಟೀಮನ್ನ ನಾವು ಸನ್ಮಾನ ಮಾಡ್ಬೇಕು ಅಂತ ನಿಜವಾಗ್ಲೂ ತುಂಬಾನೇ ಖುಷಿ ಆಗಿದೆ ನಮಗೆ. ನಮ್ಮ ಎಂಟೈರ್ ಟೀಮನ್ನ ತುಂಬಾ ಪ್ರೋತ್ಸಾಹ ಮಾಡಿದೀರಾ. ಎಂಟೈರ್ ಆಂಜನೇಯ ಸ್ವಾಮಿ ಹೆಸರು ಬೇರೆ ಹೇಳಿದೀರಾ. ನಾವು ಆಡ್ಬೇಕಾದ್ರೆ ಲಾಸ್ಟ್ ಆಗಿ ಕರೆಯುವಂತ ಒಂದೇ ಒಂದು ಹೆಸರು ಅಂದ್ರೆ ಆಂಜನೇಯ, ಜಯ ಆಂಜನೇಯ ಅಂತೀವಿ. ಯಾಕಂದ್ರೆ ಆಂಜನೇಯನ ಪವರ್ ತುಂಬಾ ಅಷ್ಟು ಇದಿರೋದ್ರಿಂದ ಈ ಮುಳಬಾಗಿಲಿನ ಎಲ್ಲಾ ಜನರಿಗೂ ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ, ಹಾಗೆ ನಮ್ಮ ಈ ಬ್ಲೈಂಡ್ ಕ್ರಿಕೆಟ್ ಅನ್ನ ಪ್ರಮೋಟ್ ಮಾಡಿದ್ದಕ್ಕೆ, ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ಹಾಗೆ ನಮ್ಗೆ ಇಷ್ಟೊಂದು ಬೆಂಬಲವಾಗಿ ನಿಂತದಕ್ಕೆ ಧನ್ಯವಾದಗಳು. ಎಂಟೈರ್ ಟೀಮ್ ನಮಗೆ ಯಾರು ಒಬ್ರದ್ದು ಪರಿಚಯ ಇರ್ಲಿಲ್ಲ, ಬಟ್ ಫುಲ್ ಟೀಮ್ ಇದೆ. ಅವರು ನಾಳೆ ಹೆಲ್ಮೆಟ್ ವಿತರಣೆ ಮಾಡೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದ್ರಲ್ಲಿ ನಮ್ಮನ್ನ ಇಲ್ಲಿ ಗುರುತಿಸ್ಬಿಟ್ಟು ನಮ್ಗೆ ಒಂದು ನಮ್ಮ ಎಂಟೈರ್ ಟೀಮ್ಗೆ ಒಂದು ಫೆಲಿಸಿಟೇಷನ್ ಮಾಡಿದ್ದಕ್ಕೆ ತುಂಬಾ behalf of Samarthanam Trust for the Disabled ಹಾಗೂ Cricket Association for the Blind in India ಕಡೆಯಿಂದ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you so much.
ಈ ದಿನ ಬಹಳ ಸಂತೋಷದ ದಿನ. ಏನಪ್ಪಾ ಅಂತಂದ್ರೆ, ಆಕಸ್ಮಿಕವಾಗಿ ಆನಂದ ತಂದಂತ ನಮ್ಮ ಈ ಕ್ರಿಕೆಟ್ ತಂಡ, ಮಹಿಳಾ ಭಾರತ ತಂಡ, ಅಂಧರ ಭಾರತ ತಂಡ ವಿಶ್ವ ವಿಜೇತರಾಗಿ ನಮಗೆ ಒಂದು ಘನತೆ, ಗೌರವ, ಕೀರ್ತಿಯನ್ನು ತಂದಂತ ಈ ಒಂದು ತಂಡ ಇವತ್ತು ಆಕಸ್ಮಿಕವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದು ಇಲ್ಲಿಗೆ ಬಂದು ಊಟ ಮಾಡುವಾಗ ನಮಗೆ ಸಿಕ್ಕಿದ್ರು. ಇದನ್ನು ನಾವು ಅವ್ರ ಜೊತೆ ಸಮಾಲೋಚಿಸಿದಾಗ ಇವ್ರನ್ನೆಲ್ಲ ನೋಡಿ ನಾವು ಹರ್ಷಚಿತ್ತರಾಗಿ ನಮ್ಮ ಹಿರಿಯರು, ಮುಖಂಡರು, ಎಸ್ಪೆಷಲಿ ನಮ್ಮ ಸುಹಾಸ್ ಶೆಟ್ಟಿ, ನಮ್ಮ ಕೊತ್ತೂರು ಮಂಜಣ್ಣನವರ ಆಶಯದಂತೆ, ಆದಿನಾರಾಯಣವರ ಸಹಕಾರದಿಂದ ಈ ಒಂದು ಎಲ್ರಿಗೂ ಗೌರವ ನಾವು ವಂದನೆ ಇದು ಸಲ್ಲಿಸಬೇಕು, ಅವ್ರಿಗೆ ಸನ್ಮಾನವನ್ನು ಮಾಡಬೇಕು ಅಂತ ನಿರ್ಣಯಿಸಿ ಇವಾಗ ಎಲ್ಲರೂ ಬಂದು ಈ ಒಂದು ನಮ್ಮ ದೇಶಕ್ಕೆ ಕೀರ್ತಿ ತಂದಂತ ಈ ಒಂದು ತಂಡಕ್ಕೆ ನಾವು ಎಲ್ಲರೂ ಒಂದು ಸನ್ಮಾನ ಸಮಾರಂಭವನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಮೊದಲನೇದಾಗಿ ಇವರಿಗೆ ಎಲ್ರಿಗೂ ಇದ್ ಮಾಡ್ತಾ, ಭಾರತ್ ಮಾತಾಕ್ಕೆ, ನಮ್ಮ ತಂಡಕ್ಕೆ, ಈ ನಾವು ಇಲ್ಲಿ ಏನೋ ಒಂದು ಹೆಲ್ಮೆಟ್ ಹಂಚೋ ಕಾರ್ಯಕ್ರಮ ಪೂರ್ವ ಸಿದ್ಧತೆಯಲ್ಲಿದ್ವಿ. ಆಕಸ್ಮಿಕವಾಗಿ ಇಲ್ಲಿ ಬಂದ್ರು, ನಮಗೆ ತುಂಬಾ ಸಂತೋಷ ಆಯ್ತು. ಈ ಸಂತೋಷವನ್ನ ಎಲ್ಲರ ಜೊತೆ ಹಂಚ್ಕೋಬೇಕು ಅಂತ ಸದುದ್ದೇಶದಿಂದ ನಮ್ಮ ತಂಡಕ್ಕೆ ಒಂದು ಸನ್ಮಾನವನ್ನ ಇಟ್ಕೊಂಡು ಈ ಸನ್ಮಾನವನ್ನ ಆಚರಣೆ ಮಾಡಿದ್ದೀವಿ. ಅವ್ರಿಗೆಲ್ಲರಿಗೂ ಶುಭವಾಗಲಿ. ಆಮೇಲೆ mulbagal ಆಂಜನೇಯ ಸ್ವಾಮಿ, ಕುರುಡುಮಲೆ ಗಣಪತಿ, ಹೈದರಾಬಾದ್ ದರ್ಗಾ, ಹೈದರಾಲಿ ದರ್ಗಾ ಎಲ್ಲರೂ ಆಶೀರ್ವಾದ ಈ ತಂಡದ ಮೇಲೆ ಇದ್ದು ಇವರು ಮುಂದೆ ಕೂಡ ಅತಿ ಹೆಚ್ಚು ಯಶಸ್ಸನ್ನು, ಕೀರ್ತಿಯನ್ನು ನಮ್ಮ ದೇಶಕ್ಕೆ ತಂದುಕೊಡ್ಬೇಕು ಅಂತ ಆಶಿಸ್ತಾ, ಅವರಿಗೆ ನಮ್ಮ ಸುಹಾಸ್ ಅವರ ಆಶಯದಂತೆ ಅವರು ಸ್ವಂತ ವೈಯಕ್ತಿಕವಾಗಿ ಎಲ್ರಿಗೂ ಒಂದು ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ನಮ್ಮ ಅತಿ ಮುಖ್ಯವಾಗಿ ನಮ್ಮ ಈ ತಂಡದ ಕ್ಯಾಪ್ಟನ್ ನಾಯಕರಾದಂತವ್ರು ನಮ್ಮ ಕರ್ನಾಟಕದವರು, ಅದು ಒಂದು ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕದವರು ಅಂತ. ಆಮೇಲೆ ವ್ಯವಸ್ಥಾಪಕರು ಕೂಡ ನಮ್ಮ ಕರ್ನಾಟಕದವರು. ಈ ತಂಡದಲ್ಲಿ 3 ಜನ ನಮ್ಮ ಕರ್ನಾಟಕ ತಂಡದಿಂದ ಇದ್ದಾರೆ ಕರ್ನಾಟಕದವರು. ಅದಕ್ಕೂ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು 4 ಮಾತುಗಳು ಮಾತನಾಡಲು ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಭಾರತದ ದೇಶದ ಮಹಿಳಾ ಕ್ರಿಕೆಟ್ಗಳು ನಮ್ಮ ದೇಶದಲ್ಲಿ ವರ್ಲ್ಡ್ ಕಪ್ ಪಡೆದು ತಿಮ್ಮಪ್ಪನ ದರ್ಶನ ಪಡೆಯಲು ಈ ಮೂಡಲಬಾಗಿಲು ಮುಳಬಾಗಿಲಿನಲ್ಲಿ ಬಂದರು. ಆಕಸ್ಮಿಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲಿಮೆಂಟ್ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ನಾವು ಏರ್ಪಾಟುಗಳು ಮಾಡುವ ಸಮಯದಲ್ಲಿ ನಮ್ಮ ಬಾಲಾಜಿ ಭವನ್ ಫೀಲ್ಡಲ್ಲಿ ಅವರನ್ನು ಕಂಡಾಗ ನಮ್ಮ ಸುಹಾಸ್ ಶೆಟ್ಟಿ ಆದಂಥ ಸುಹಾಸ್ ಶೆಟ್ಟಿ ಅವರು, ಇವರು ನಮ್ಮ ದೇಶದ, ಭಾರತ ದೇಶದ ನಮ್ಮ ವರ್ಲ್ಡ್ ಕಪ್ ಪಡೆದಿರ್ತಕ್ಕಂಥ ನಮ್ಮ ಮಹಿಳೆಯರು ಇದ್ದಾರೆ, ಅವರಿಗೆ ನಾವೆಲ್ಲ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಹೇಳಿದ್ರು. ಇದು ಒಳ್ಳೆಯ ಸಮಯನಪ್ಪ. ನಮ್ಮ ಪಕ್ಷ ಇಲ್ಲಿ ಪೂರ್ವ ಸಿದ್ಧತೆಗಳು ಹೆಲ್ಮೆಟ್ ಕೊಡೋದಕ್ಕೆ ಮಾಡ್ತಾ ಇದೆ. ನಮ್ಮ ಪಕ್ಷದ ವತಿಯಿಂದ ನಮ್ಮ ಮೂಡಲಬಾಗಿಲಲ್ಲಿ ದರ್ಶನ ಪಡೆದು ನಮ್ಮ ಆಂಜನೇಯ ಸ್ವಾಮಿ ಕೃಪಾಕಕ್ಷ ನಮ್ಮ ಈ ಭಾರತ ದೇಶದಲ್ಲಿ ಈ ತಂಡ ಗೆದ್ದಿದ್ದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ, ನಮ್ಮ ಭಾರತ ದೇಶದಲ್ಲಿ ಅವರು ಹೇಗೆ ಗೆದ್ರು ನಮ್ಮ ಪಕ್ಷ ಮುಳಬಾಗಿಲಲ್ಲಿ ಕೂಡ ಅದೇ ರೀತಿ ಗೆಲ್ಲುತ್ತೆ ಅಂತ ಹೇಳ್ತಾ, ಇವರು ಒಂದು ಗೆದ್ದಿರ್ತಕ್ಕಂಥ ಮಹಿಳೆಯರು, ಮಹಿಳಾ ಪಟುಗಳಿಗೆ ದೇವರು ಆರ್ಯ ಆರೋಗ್ಯ ಭಾಗ್ಯ ಕೊಟ್ಟು ಇವರು ಮುಂದಿನ ದಿನಗಳಲ್ಲಿ ಕೂಡ ವಿಜೇತರಾಗಬೇಕು ಅಂತ ಹೇಳಿ ಸನ್ಮಾನಿಸ್ತೀನಿ.